ಕೆಪಿಸಿಸಿಯ ಎಲ್ಲ ಪದಾಧಿಕಾರಿಗಳು, ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರ ನೇತೃತ್ವದಲ್ಲಿ ಇಂದು ಏನು ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಕಪ್ಪು ಚುಕ್ಕೆಯನ್ನು ಇಟ್ಟಿರ್ತಕ್ಕಂಥ ಬಿಜೆಪಿಯ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಮುನಿರತ್ನರವರು ಏನಿವತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಕಗ್ಗೊಲೆ ಮಾಡಿ, ಮಾಡಬಾರದ ಅನಾಹುತಗಳನ್ನು ಮಾಡಿ, ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ, ಜಾತಿ ನಿಂದನೆಯನ್ನು ಮಾಡಿ, ದಲಿತರು ಹಾಗೂ ಒಕ್ಕಲಿಗರ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡೋದ್ರ ಮುಖಾಂತರವಾಗಿ ಭ್ರಷ್ಟ ವ್ಯವಸ್ಥೆಗೆ ನಾಂದಿಯನ್ನು ಮಾಡಿದ್ದಾರೆ. ಇದೊಂದು ಪಾಠ ಆಗಬೇಕು. ಯಾವುದೋ ಒಬ್ಬ ರಾಜಕಾರಣಿಗೂ ಕೂಡ ಈ ಒಂದು ಕೀಳು ಮಟ್ಟಕ್ಕೆ ಇಳಿದು ರಾಜಕಾರಣವನ್ನು ಮಾಡಬಾರದು ಅಂತೇಳಿ ಅವರ ವಿರುದ್ಧವಾಗಿ ಏನು ಅವರು ಇವತ್ತು ನಡ್ಕೊಂಡಿದ್ದಾರೋ ಅವರ ವಿರುದ್ಧವಾಗಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಇಂದು ಬೆಂಗಳೂರಿನ ಮಹಾನಗರದಲ್ಲಿ 5 ಜಿಲ್ಲಾ ಕಾಂಗ್ರೆಸ್ ಅವರ ನೇತೃತ್ವದಲ್ಲಿ ಈ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ದಲಿತ ವಿರೋಧಿ ಮುನಿರತ್ನಗೆ, ದಲಿತ ವಿರೋಧಿ ಮುನಿರತ್ನಗೆ, ಮಹಿಳೆಯರ ವಿರೋಧಿ ಮುನಿರತ್ನಗೆ, ಮಹಿಳೆಯರ ವಿರೋಧಿ ಮುನಿರತ್ನಗೆ, ಒಕ್ಕಲಿಗರ ವಿರೋಧಿ ಮುನಿರತ್ನಗೆ, ಒಕ್ಕಲಿಗರ ವಿರೋಧಿ ಮುನಿರತ್ನಗೆ ಹೋರಾಟ, ಎಲ್ಲಿಯ ತನಕ ಹೋರಾಟ?
ಇವತ್ತು ಮುನಿರತ್ನ ನಾಯ್ಡು ವಿರುದ್ಧ ನಾವು ಹೋರಾಟ ಮಾಡ್ತಾ ಇರೋದು ಮಾತ್ರ ಅಲ್ಲ, ಅವರ ಪಕ್ಷ ಹಾಗೂ ಅವರ ಸಿದ್ಧಾಂತ ವಿರುದ್ಧ ಕೂಡ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಹೆಣ್ಣು ಮಕ್ಕಳನ್ನ ಕೂಡ ಭಾಳ ಕೀಳಾಗಿ ಮಾತಾಡಿರ್ತಕ್ಕಂಥ ಮುನಿರತ್ನ ಅವರಿಗೆ ನಮ್ಮ ಧಿಕ್ಕಾರವನ್ನು ನಾವು ಇವತ್ತು ಏನು ಇಲ್ಲಿ KPCCಯಲ್ಲಿ ಪ್ರದರ್ಶನ ಮಾಡ್ತಾ ಇದ್ದೀವಿ. ಯಾಕಂತ ಹೇಳಿದ್ರೆ ಅವರು ಒಕ್ಕಲಿಗರಿಗೆ, SC ST ಅವ್ರಿಗೆ ಹಾಗೂ ಮಹಿಳೆಯರಿಗೆ ಎಲ್ಲರಿಗೂ ಅವಮಾನ ಮಾಡಿದ್ದಾರೆ. ಇದು ಭಾಳ ತಪ್ಪು. ಅವರ ಒಂದು ಭಾಷೆ, ಅವರ ಒಂದು ನೀತಿ ಇದನ್ನು ಎತ್ತಿ ಹಿಡೀತದೆ. ಇವರು ಶಾಸಕರಾಗಲಿಕ್ಕೆ ಯಾವ ರೀತಿಯಲ್ಲಿ ಲಾಯಕು ಅಂತ ನನಗೆ ಗೊತ್ತಿಲ್ಲ. ನಾಲ್ಕು ಜನಕ್ಕೆ ಒಳ್ಳೇದು ಮಾಡೋಂಥ ಶಾಸಕರು ಕೆಟ್ಟ ಪದಗಳನ್ನ ಉಪಯೋಗಿಸೋದು, ದಂಧೆ ಮಾಡ್ಕೊಳ್ಳೋದು. ಅವರು ದಂಧೆ ಮಾಡ್ಬೇಕಂದ್ರೆ ಬಿಸ್ನೆಸ್ ಮಾಡ್ಕೊಳ್ಳಿ, ಶಾಸಕ ಸ್ಥಾನ ರಿಸೈನ್ ಮಾಡಿಬಿಟ್ಟು ಹೋಗಿ ಬಿಸ್ನೆಸ್ ಮಾಡಲಿ. ಅವರು ಯಾರು ಬೇಡ ಅಂತ ಹೇಳಲಿಲ್ಲ. ಇಲ್ಲಿ ಶಾಸಕರಾಗಿ ಇಟ್ಬಿಟ್ಟು ಲಂಚಕ್ಕೋಸ್ಕರ ಪೀಡಿಸ್ಕೊಂಡು ಜಾತಿ ನಿಂದನೆಗಳು ಮಾಡಿಕೊಂಡು ಪಾಪ ಬಡವರು, ಅಧಿಕಾರಿಗಳು, ಕಷ್ಟದಲ್ಲಿರೋರಿಗೆಲ್ಲ ತೊಂದರೆ ಕೊಟ್ಕೊಂಡು ಈಗ ಅನ್ಯಾಯ ಮಾಡ್ತಾಯಿದ್ರೆ ಇದು ನಮ್ಮ ರಾಜ್ಯಕ್ಕೆ ಒಂದು ದೊಡ್ಡ ಅವಮಾನ. ಇಂಥ ಶಾಸಕರು ನಮಗೆ ಬೇಕಾಗಿಲ್ಲ, ಅವರು ಬಿಟ್ಟು ತೊಲಗಬೇಕು ಅಂತಾನೆ ಈ ಮೂಲಕ ನಾನು ಕೇಳ್ಕೊತಾ ಇದ್ದೀನಿ.
ಮುನಿರತ್ನಂ ಅವರು ಮುನಿರತ್ನಂನವ್ರು ಮಾತನಾಡಿರ್ತಕ್ಕಂಥ ಮಾತು ಭಾಳ ಬೆಲೆ ಕಟ್ಟುವಂಥದ್ದು. ಯಾಕಂದರೆ ಒಬ್ಬ ಮಹಿಳೆ ಬಗ್ಗೆ ಮಾತನಾಡೋದು ಅದು ಸರಿಯಿಲ್ಲ. ಅವ್ರ ಘನತೆಗೆ ಅವ್ರು ಬೇರೆ ಪಿಕ್ಚರ್ಗಳು ತಗೊಂಡು ಚೇಂಬರಲ್ಲಿ ಇದ್ಕೊಂಡು ಮತ್ತು ಒಕ್ಕಲಿಗರನ್ನ ಮಾತಾಡೋದು, ದಲಿತರನ್ನ ಮಾತಾಡೋದು, ಮಹಿಳೆಯರನ್ನ ಮಾತಾಡೋದು ಭಾಳ ತಪ್ಪು. ಅವ್ರಿಗೆ ಈ ವೇದಿಕೆ ಈ ಮೀಡಿಯಾ ಮುಖಾಂತರ ನಾನು ಹೇಳ್ತಾ ಇದ್ದೀನಿ, ಮುನಿರತ್ನಂಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಅವ್ರೇನೇ ಇದ್ರೂ ಸಹ ಅವ್ರೇನಿದ್ರು ರಾಜೀನಾಮೆ ಕೊಡಬೇಕು. ಇವ್ರ ಸಿನಿಮಾಗಳಲ್ಲಿ ಮಾತ್ರ ಮಹಿಳೆಯರು ಮಾಡಬೇಕು, ಇವ್ರ ಸಿನಿಮಾ ಓಡಬೇಕು. ಆದರೆ ಮಹಿಳೆಯರನ್ನ ಕೀಳ್ಮಟ್ಟದಲ್ಲಿ ಮಾತಾಡೋಂಥದ್ದು ನ್ಯಾಯ ಅಲ್ಲ. ಅವ್ರ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು. ಅವರು ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು, BJP ಪಕ್ಷದಿಂದ ಅವ್ರನ್ನ.
ಇವತ್ತು ಈ KPCC ಕಚೇರಿ ಮುಂದೆ ನಾವೆಲ್ಲರೂ ಇವತ್ತು ಒಂದು ಪ್ರತಿಭಟನೆನ ಹಮ್ಮಿಕೊಂಡಿದ್ದೀವಿ. ಕಾರಣ ಇಷ್ಟೇ, ನಿಮಗೂ ಎಲ್ಲ ಗೊತ್ತಿದೆ, ಮಾಧ್ಯಮಗಳಲ್ಲಿ ಎಲ್ಲ ನೋಡಿದ್ದೀರಾ. ಮುನಿರತ್ನಂ ರಾಜರಾಜೇಶ್ವರಿ ನಗರದ ಸುಪ್ರಸಿದ್ಧ MLA, ಅವರು ಒಬ್ಬ ಜನಪ್ರತಿನಿಧಿ ಆಗ ಹೇಳ್ಕೊಳ್ಳೋಕ್ಕೆ ಅವ್ರಿಗೆ ನಾಚಿಕೆ ಆಗಬೇಕು. ಯಾಕಂದರೆ ಜನಪ್ರತಿನಿಧಿ ಅಂತಂದರೆ ಬರೀ ಒಂದು ಗೆದ್ದು ಅಲ್ಲಿ ಕೂತ್ಕೊಂಡು ಒಂದು ಆಡಳಿತ ನಡೆಸೋದು ಮಾತ್ರ ಅಲ್ಲ. ಪ್ರತಿನಿಧಿ ಅಂತಂದರೆ ಅವರು ಎಲ್ಲ ಜನರನ್ನು ಅವರು ಪ್ರತಿನಿಧಿಸಬೇಕು. ಸೊ ಅವರು ಒಂದೊಂದು ಮಾತು, ಅವರ ಹೆಜ್ಜೆ ಪ್ರತಿಯೊಂದನ್ನು ಅವರು 100 ಸತಿ ಯೋಚನೆ ಮಾಡಿ ಹೆಜ್ಜೆ ಇಡಬೇಕು, ಮಾತಾಡಬೇಕು. ಯಾಕಂದರೆ ಅವ್ರನ್ನ ತುಂಬ ಸಾವಿರಾರು ಲಕ್ಷಾಂತರ ಜನ ಅವ್ರನ್ನ ಫಾಲೋ ಮಾಡ್ತಾ ಇರ್ತಾರೆ. ಇವರು ನಮ್ಮ ನಾಯಕರಪ್ಪ ಅಂತ ಹೇಳ್ಕೊಂಡು ಅವ್ರನ್ನ ಫಾಲೋ ಮಾಡ್ತಾ ಇರ್ತಾರೆ. ಇವತ್ತು ಒಬ್ಬ ಜನಪ್ರತಿನಿಧಿಯಾಗಿ ಒಬ್ಬ ಹೆಣ್ಣು ಮಕ್ಕಳಿಗೆ ನೀನು ಮರ್ಯಾದೆ ಕೊಟ್ಟಿಲ್ಲ ಅಂತಂದರೆ, ಒಂದು ಜಾತಿ ಬಗ್ಗೆ ನಿನಗೆ ಗೌರವ ಇಲ್ಲ ಅಂತಂದರೆ, ನಾಳೆ ದಿನ ನಿನ್ನ ಕ್ಷೇತ್ರದವರು ಮತ್ತು ನಿನ್ನನ್ನು ಯಾರು ಒಬ್ಬ ನಾಯಕ ಅಂತ ಅಂದ್ಕೊಂಡಿರ್ತಾರೆ ಆ ಎಲ್ಲ ಗಂಡಸ್ರು ಇದೇ ಥರ ಮಾತಾಡ್ತಾರೆ ಅಲ್ವಾ? ನೀನು ಎಲ್ಲರಿಗೂ ನೀನು ದಾರಿ ತೋರಿಸ್ತಾ ಇದೆಯಾ ಅಂದರೆ ಏನು, ಹೆಣ್ಮಕ್ಳಿಗೆ ಮರ್ಯಾದೆ ಕೊಡಬೇಡಿ, ಜಾತಿ ಬಗ್ಗೆ ಗೌರವ ಇಟ್ಕೋಬೇಡಿ ಅಂತ. ಬಟ್ ಯಾಕೋ ನನ್ಗನ್ಸುತ್ತೆ ಮುನಿರತ್ನಮ್ಮು ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದಾಗ ಈ ಥರ ಇರಲಿಲ್ಲ, ಈ BJP ಪಕ್ಷಕ್ಕೆ ಹೋದ್ಮೇಲೆ ಈ ಥರ ಕಲ್ತಿದ್ದಾರೆ ಅಂತ ನನ್ಗನ್ಸ್ತಾ ಇದೆ. ಯಾಕಂದರೆ BJP ಪಕ್ಷದಲ್ಲಿ ಜಾತಿಗೆ ಮರ್ಯಾದೆ ಇಲ್ಲ, ಹೆಣ್ಮಕ್ಳಿಗೂ ಮರ್ಯಾದೆ ಇಲ್ಲ. ಇವರೊಬ್ಬರೇ ಅಲ್ಲ, ಕಂಟಿನ್ಯೂಸ್ ಆಗಿ ಎಲ್ಲ ನಾಯಕರದ್ದು ನಾವು ನೋಡ್ಬಿಟ್ಟಿದ್ದೀವಿ. ಸೊ ಮುನಿರತ್ನಮ್ ಅವರೇ, ನೀವು ಆಡಿರೋ ಮಾತು, ನಿಮ್ಮ ಮನೆಯಲ್ಲೂ ಹೆಣ್ಮಕ್ಳಿದ್ದಾರೆ, ನಿಮಗೂ ಹೆಂಡ್ತಿ ಮಕ್ಕಳು ಎಲ್ಲರೂ ಇದ್ದಾರೆ. ಬೇರೆ ಗಂಡಸು ನಿಮ್ಮ ಹೆಂಡ್ತಿ ಮಕ್ಕಳ ಬಗ್ಗೆ ಇದೇ ಥರ ಮಾತಾಡಿದ್ರೆ ನೀವು ಸುಮ್ಮನೆ ಇರ್ತೀರಾ? ಸುಮ್ಮನೆ ಇರ್ತೀರಾ? ನೀವು ಇದಕ್ಕೆ ನೈತಿಕ ಹೊಣೆ ತಗೊಂಡು ನೀವು ಆ ಜನಪ್ರತಿನಿಧಿ ಅನ್ನೋ ಸ್ಥಾನದಲ್ಲಿ ಕೂತ್ಕೊಳ್ಳೋಕ್ಕೆ ನೀವು ಅರ್ಹರಲ್ಲ. ಅದಕ್ಕೆ ದಯವಿಟ್ಟು ನೀವು ರಾಜೀನಾಮೆ ಕೊಡಲೇಬೇಕು. ಇಲ್ಲ ಅಂತಂದರೆ ನಾವು ಹೆಣ್ಣು ಮಕ್ಕಳು ಮತ್ತು ಯಾವ ಜಾತಿ ಬಗ್ಗೆ ನೀವು ಅಷ್ಟು ಕೀಳಾಗಿ ಮಾತಾಡಿದ್ದೀರಾ, ಎಲ್ಲರೂ ಸೇರಿ ಇದು ಒಂದು ಸ್ಯಾಂಪಲ್ ಪ್ರತಿಭಟನೆ, ಬಟ್ ಘೋರ ಪ್ರತಿಭಟನೆ ಮಾಡೇ ಮಾಡ್ತೀವಿ ನಾವು. ಇದಕ್ಕೆ ನೀವು ರಾಜೀನಾಮೆ ಕೊಡೋ ತನಕ ನಮ್ಮ ಪ್ರತಿಭಟನೆ ನಿಲ್ಲಲ್ಲ. Thank you.
ಬಿಜೆಪಿ MLA ಮುನಿರತ್ನಗೆ, ಪ್ರಮುಖ ಮುನಿರತ್ನಗೆ, ದಲಿತ ವಿರೋಧಿ ಮುನಿರತ್ನ, ಡಿಕೆ ಶಿವಕುಮಾರ್, ಸಿದ್ದರಾಮಯ್ಯ, ಕಾಂಗ್ರೆಸ್ ಪಾರ್ಟಿ, ಕಾಂಗ್ರೆಸ್ ಪಾರ್ಟಿ. ಧಿಕ್ಕಾರ, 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 ಧಿಕ್ಕಾರ.